ಆ ಸ್ನೇಹಿತರೆ, ಎಲ್ರಿಗೂ ಮತ್ತೊಂದು ವಿಡಿಯೋಗೆ ಎಲ್ರಿಗೂ ಸ್ವಾಗತ.
ಒಂದು ರೋಗ ಇಲ್ಲ ಅದಕ್ಕೆ. ಹಾಂ ಹಾಂ.
ಮತ್ತೆಲ್ಲರೂ ಹೆಂಗಿದ್ರಪ್ಪ?
ಎಲ್ಲ.
ಚೆನ್ನಾಗಿದ್ದೀರಿ ಅನ್ಕೊತೀನಿ.
ಅವ್ನು ಮತ್ತೆ ಬಿಡ್ಬೇಕಂತಂದು ಮತ್ತೊಂದು 2 ತಿಂಗಳು ಹೋಗ್ತಂದು ಹಂಗೆಲ್ಲ ಪಾಪ ಬಿಟ್ವಿ.
ಈಗ ನೋಡ್ರಿ, ನಾನು ಮೊದಲೇ ಮೊನ್ನೆ ಒಂದು ವಿಡಿಯೋನ ಮಾಡಿದ್ದೆ. ಅದು ಪೈಪ್ ಹಾಕೋದು, ಮೇನ್ ಪೈಪ್ ಹಾಕೋದು ಅಥವಾ ಸಬ್ ಪೈಪು,
ಏ ಯಾಕೆ ಚಂದ ಕುಂದಿರ್ಸ್ಕೊಂಡು ಹೋಗಿದ್ರಿ ಏನಕ್ಕೆ ಅವ್ರಿಗೆ?
ಕಾಲು ಹೊಡ್ಕೊಳಕತ್ತಿ ಅಣ್ಣ.
ಆಮೇಲೆ ಈ ಥರ ಪೈಪ್ಗಳು ಏನಿದಾವಲ್ಲ ಅವನ್ನೆಲ್ಲ ಹಾಕಿದ್ವಿ. ಆದರೆ ಅದು ಲಾಂಗ್ ವಿಡಿಯೋ ಹಾಕತ್ತನ್ನೋ ಕಾರಣಕ್ಕೂ ಒಂದು ಮತ್ತೊಂದು ವಿಡಿಯೋನ ಮಾಡಿದ್ದಾರೆ.
ಮ್ಯಾಗ ಹಾಕ್ಯಾರಿಲ್ಲ, ಸಾವ್ಕಾರ ಮ್ಯಾಗ ಹಾಕ್ಯಾರ.
ಅದು ಈಗ ಅದು ಡ್ರಿಪ್ಪರು ಮತ್ತು ಟೀ, ಆಮೇಲೆ ಲೆಟರ್ ಪೈಪನ್ನು ಹಾಕೋದನ್ನು ಮತ್ತು ಆಮೇಲೆ ಈ ಜೆಟ್ ಪೈಪಿಗೆ ಹಾಕುವಂಥ ಅದೇನೈತಲ್ಲ ಅದನ್ನು ಇವತ್ತೊಂದು ವಿಡಿಯೋ ಮಾಡತ್ತೇನೆ ರೀ. ಈಗ ಆ ವಿಡಿಯೋ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡ್ದೇ ಹಂಗೆ ನೋಡಾಕತ್ತೀರಿ, ದಯವಿಟ್ಟು ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಯುವ ರೈತರಿಗೆಲ್ಲ ಒಂದು ನಮ್ಮಂಥ ಒಂದು ವಿಡಿಯೋಗಳು ಒಂದು ಅನುಕೂಲ ಆಕತಿ ಮತ್ತು ಸಹಾಯ ಆಕತಿ ಅಂತೇಳಿ ವಿಡಿಯೋನ ಪೂರ್ತಿಯಾಗಿ ನೋಡಿರಿ.
ಯಾವ್ದು ಪಲ್ಯ? ಬೇಡ.
ವಿಡಿಯೋ ಎಲ್ಲಿ ಸ್ಕಿಪ್ ಮಾಡಿಬಿಡ್ರಿ, ಅಂದ್ರೆ ಓಡಿಸಿ ಓಡಿಸಿ ನೋಡಬೇಡ್ರಿ.
ಅದು ಏನೋ ನಿಂತೈತಿ.
ಒಂದು ವಿಡಿಯೋ ಒಂದು ಇಷ್ಟ ಆದರೆ ಮತ್ತೊಂದು ಲೈಕು ಮತ್ತೊಂದು ಕಮೆಂಟ್ ಇರಲಿ ಅನ್ಕೊಂತ, ಈಗ ವರ್ಷದ ಮೊದಲ ಮಳೆಗೆ ಒಂದು ಸ್ವಲ್ಪ ಆತ್ರಿಪ್ಪ ಇವತ್ತು. ಆ ಮಳೆ ಜೊತೆನೇ ನಾವು ಒಂದು ಕೆಲಸ ಮಾಡತ್ತಿದ್ವಿ. ಮೊದಲ ಸಿಕ್ಕಾಪಟ್ಟಿ ಉರಿ ಬಿಸಿಲಿತ್ತು ಇವತ್ತು. ಆ ಉರಿ ಬಿಸಿಲ್ದಾಗ ಕೆಲಸ ಮಾಡಾಕತ್ನಾಗ ಸ್ವಲ್ಪ ಮಳೆ ಬಂತು. ಆ ಮಳೆ ಬಂದು ಹೋದ್ಮೇಲೆ ಅಂತೂ ಇನ್ನೂ ಉರಿ ಜಾಸ್ತಿ ಆಯ್ತು ಬಿಸಿಲು. ಹೀಗಾಗಿ ಈ ವರ್ಷದ 2025ನೇ ವರ್ಷದ ಮೊದಲ ಮಳೆ ಅಂಥೇಳಿ ನಮಗೆ ಆತು. ಅದಕ್ಕೆ ಈ ಒಂದು ಕೆಲಸದ ಜೊತೆನ ಮಳೆನೂ ಬಂತ್ರಿ. ಈಗ ನೋಡ್ರಿ, ಇವನ್ನೆಲ್ಲ ಟೀಗಿ ಎಲ್ಲ ಹಾಕ್ಕೊಂಡು ಈ ಥರ ಒಂದನ್ನು ಮೇನ್ ಪೈಪನ್ನೆಲ್ಲ ಹಾಕಿ ಕಟ್ ಮಾಡಿಕೊಂಡು ಎಲ್ಲ ಹಾಕತ್ತಿದ್ವಿ. ಇದು ಏನಪ್ಪ ಸಿಸ್ಟಮ್ ಅಂತಂತಂದ್ರೆ, ನಾನು ಮೊದಲಿಗೆ ಒಂದು ವಿಡಿಯೋ ಮಾಡಿದ್ದೆ ರೀ. ಯಾವುದಪ್ಪ ಅಂತಂತಂದ್ರೆ,
ಇಳಿಸೋದು ಬಿಟ್ಟು ಕಟ್ಟ ಮಾಡಿ ಹೋಗೋದು ನಾವು.
ಈ ಡ್ರಿಪ್ ಜೊತೆಗೆ ಜೆಟ್ಟನ್ನು ಅಳವಡಿಸಿದೇವಲ್ಲ, ಆ ತೋಟದ ಒಂದು ವಿಡಿಯೋನ ನೋಡಿಕೊಂಡು ನಮ್ಮ ಈ ರೈತರು ಒಂದು ಅದೇ ಥರ ಒಂದು ಕೆಲಸ ಮಾಡಿಕೊಡ್ರಿ ಅಂತೇಳಿ ಒಂದು ಈ ಥರ ಒಂದು ಕೆಲಸ ಮಾಡಿಕೊಡ್ರಿ ನಮ್ಗೆ ಕಂಪ್ಲೀಟಾಗಿ.
ಹೋಗ್ಲಿಕ್ಕೆ
ನಮ್ಗೆ ಏನಪ್ಪ ಅಂತಂದ್ರೆ ಡ್ರಿಪ್ಪು ಆಗಬೇಕು ಮತ್ತು ಜೆಟ್ ನೀರೂ ಒಂದು ಆಗಬೇಕು ಅನ್ನೋ ಕಾರಣಕ್ಕೆ ಒಂದು ಈ ಥರ ಒಂದು ಕೆಲಸನ ಮಾಡಿಕೊಡ್ರಿ ಅಂತೇಳಿ ಹೇಳಿದ್ರು.
ಅವ್ನು ಲಕ್ಷ್ಮಗ್ ಹೇಳ್ಬೇಕು, ಬಾರ ಇಲ್ಲಿ ಅಂತೇಳಿ.
ಕಡೆಗೆ ಏನಪ್ಪ ಅಂತಂದ್ರೆ ಆ ಥರ ಒಂದು ಕೆಲಸನ ಈಗ ನಾವು ಮಾಡ್ಕೊಂಡು ಹೋಗ್ತೇವೆ ರೀ.
ಟೀ.
ಈಗ ಡ್ರಿಪ್ ಹಾಕೋದೆಲ್ಲ ಮುಗಿದಾಗೈತೆ ರೀ. ಲ್ಯಾಟ್ರಲ್ ಪೈಪ್ ಎಲ್ಲ ಎಳೆದು ಡ್ರಿಪ್ ಹಾಕೋದಾಗುತ್ತೆ. ಈಗೇನಪ್ಪ ಅಂತಂದ್ರೆ ಆ ಮೇನ್ ಪೈಪಿಗೆ ನಾವು ಯಾವುದು ಈ ಜೆಟ್ ಪೈಪ್, ಇದು ಸಾರಿ ಜೆಟ್ ಏನು ಹಾಕ್ತೇವಲ್ಲ ಮಿನಿ ಜೆಟ್, ಆಮೇಲೆ ಆ ಥರ ಜೆಟ್ ಹಾಕೋಕ್ಕೂ ಒಂದು ನಾವು ಈಗ ರೆಡಿ ಮಾಡ್ಕೊಳತ್ತೇವೆ. ಯಾಕಂದ್ರೆ ಅರ್ಧ ಕೆಲಸ ಎಲ್ಲ ಮುಗ್ದಿತ್ತು ರೀ ನಮ್ಮದು. ಆ ಅರ್ಧ ಕೆಲಸ ಆದಮೇಲೆ ಏನು ಮಾಡಿದರು, ನಮ್ಮದು ಒಂದು ವಿಡಿಯೋ ನೋಡಿದ್ರು ಅವರು.
ಲಕ್ಷ್ಮಗಿಗೆ ಬಾರ ಬರಲ್ಲಂತವ. ಹಾಂ ಹಾಂ, ಯಾಕಂದ್ರೆ ಅವಂಗೆ ಅಲ್ಲಿ ಪುರ್ಸತ್ತಿಲ್ಲ, ಊಟಕ್ಕೆ ಹೋಗ್ತಾನ ಅವ ಬಂದು ಅಲ್ಲಿ.
ಈಗ ಆ ವಿಡಿಯೋ ಮುಖಾಂತರ ಏನಪ್ಪ ಅಂತಂದ್ರೆ, ಈಗ ಮೊದಲಿಗೆ ಆ ಥರ ಒಂದು ಕೆಲಸ ಯಾವ ಥರ ಮಾಡಿದ್ವಲ್ಲ ಆ ಥರ ಒಂದು ವಿಡಿಯೋ ಮಾಡಿದ್ವಿ.
ಮಂಗ್ಯ ಸಿಕ್ಕಾಪಟ್ಟೆ ಮಂಗ್ಯ ಬರತ್ತ ಮತ್ತೆ.
ಆ ವಿಡಿಯೋ ನೋಡಿಕೊಂಡು ಕೆಲಸ ನಮ್ಗೆ ಅದೇ ಥರನೇ ಇದು ನಮ್ಗೆ ಈ ತೋಟಕ್ಕೂ ಒಂದು ಕೆಲಸ ಆಗಬೇಕು ಅಂಥೇಳಿ ಒಂದು ಅವರು ಇದು ಮಾಡಿದ್ರು, ನಮಗೆ ಸಜೆಷನ್ ಮಾಡಿದ್ರು. ಹೀಗಾಗಿ ಆದ ಒಂದು ಕೆಲಸ ಜೋಡಿನ ನಮಗೆ ಇದು ಒಂದು ಕೆಲಸನ ಒಂದು ಅನುಕೂಲ ಆತ್ರಿ. ಮತ್ತು ಯಾಕಂದ್ರೆ ಈಗ ಅವರು ರೈತರಿಗೂ ಒಂದು ಅನುಕೂಲ ರೀ. ಯಾಕಂತಂದ್ರೆ ಈಗೆಲ್ಲ ಓಪನ್ ಪೈಪ್ ಇದಾವ್ರಿ. ಈಗ ಏನು ಮಾಡ್ಕೊಂಡಿರ್ತೇವೆ ಅದು ಕರೆಕ್ಟ್ ರೀ. ಆಮೇಲೆ ನಾವು ಮಣ್ಣು ಗಿಣ್ಣೆಲ್ಲ ಹಾಕ್ಕೊಂಡು ಆಮೇಲೆ ನಾವು ಜಟ್ ಹಾಕೋತೀವಿ, ಅದು ಮಾಡ್ಕೋತೀವಿ ಅಂತಂದ್ರೆ ಅದು ಆಗೋದಿಲ್ಲ ರೀ. ಹಿಂಗಾಗಿ ಏನಪ್ಪ ಈಗ ಒಂದು ಅವರು ಒಂದು ಐಡಿಯಾ ಚಲೋ ಮಾಡಿಕೊಂಡು ಮಾಡಿದ್ರು. ಯಾಕಂದ್ರೆ ಈಗ ಆಗೋ ಕೆಲಸ ಜೋಡಿ ಅದು ಒಂದು ಕೆಲಸ ಒಂದು ಫಿನಿಶಿಂಗ್ ನೀಟಾಗಿ ಒಂದು ಫಿನಿಶಿಂಗ್ ಆಕತ್ರಿ. ಯಾಕಂದ್ರೆ ಈಗ ನೋಡಿರಿ, ಇದೆಲ್ಲ ಓಪನ್ ಪೈಪ್ ಅದಾವಲ್ಲ, ಈ ಓಪನ್ ಪೈಪ್ ಜೋಡಿ ಒಂದು ಟೀ ಎಬ್ಸಿದ್ರೆ ಮುಗೀತ್ರಿ. ಈಗ ಆಮೇಲೆ ಮಣ್ಣು ಗಿಣ್ಣೆಲ್ಲ ಮುಚ್ಕೊಂಡು ನಾವು ಮತ್ತೆ ಆಮೇಲೆ ಟೀ ಎಬ್ಸಿ ನಾವು ಜಟ್ ಪೈಪನ್ನ ಹಾಕಿ ಜಟ್ ಹಾಕ್ತೀವಿ ಅಂತೇಳಿ ಅದು ಮಾಡಿದ್ರೆ ಅದು ಎಲ್ಲ ಡಬಲ್ ಕೆಲಸ ಆಕೈತ್ರಿ. ಹಿಂಗಾಗಿ ಅಂದ್ರೆ ಈಗ ಒಂದು ಅರ್ಧ ಕೆಲಸ ಆದಮೇಲೆ ಒಂದು ವಿಡಿಯೋ ನೋಡ್ಕೊಂಡು ಅಂತ ಹೇಳಿದ್ನಲ್ಲ, ಆ ಥರ ಒಂದು ವಿಡಿಯೋ ನೋಡಿಕೊಂಡು ನಮ್ಗೆ ಈ ಥರ ಒಂದು ಕೆಲಸ ಮಾಡಿಕೊಡ್ರಿ ನಮಗೂ ಅಂತೇಳಿ ಒಂದು ರೈತರು ಒಂದು ಸಜೆಷನ್ ಮಾಡಿದ್ರೆ, ಹೀಗಾಗಿ ಆ ಜೋಡಿನ ಇದು ಒಂದು ಮಾಡಾಕತ್ತೀವಿ ರೀ. ಈಗ ನೋಡಿರಿ, ಅವನ್ನೆಲ್ಲ ಟೀ ಏನೆಲ್ಲ ಎಬ್ಸಾಕತ್ತೀವಿ. ಈಗ ಕಂಪ್ಲೀಟ್ ಒಂದು ಕೆಲಸ, ಆ ಕೆಲಸ ಡ್ರಿಪ್ ಹಾಕೋದೆಲ್ಲ ಆದಮೇಲೆ ಈಗ ಒಂದು ಟ್ರೀ ಹಾಕಕ್ಕೆ ಒಂದು ರೆಡಿ ಮಾಡ್ಕೋತೀವಿ.
2-2 ಇಂಚ್ ಏನು
ಕಂಪ್ಲೀಟ್ ನೋಡಿರಿ, ಈಗೆಲ್ಲ ಗಮ್ ಗಿಮ್ ಎಲ್ಲ ಹಚ್ಕೊಂಡು ಈ ಥರ ಒಂದನ್ನು ಕೆಲಸ ಒಂದು ಹಾಕೊಳತ್ತೀವಿ ರೀ.
ಸೆಂಟ್ರದಾಗ ಸರಿಯಾಗಿ ಬರ್ದಂಗಿದ್ರೆ ನಡೀತಾವ.
ಯಾಕಂದ್ರೆ ಅವರು ಒಂದು ಬೆಸ್ಟ್ ಐಡಿಯಾನೇ ಮಾಡಿದ್ರಿ. ಯಾಕಂದ್ರೆ ಆಗೋ ಕೆಲಸ ಜೋಡಿ ಅದು ಒಂದು ಕಂಪ್ಲೀಟ್ ಆಗಿಬಿಟ್ರೆ ಅವ್ರಿಗೂ ಒಂದು ಕಿರಿಕಿರಿ ಇರೋದಿಲ್ಲ ಮತ್ತು ಫಿನಿಶಿಂಗ್ ಆಗ್ಬಿಡುತ್ತೆ ಕಂಪ್ಲೀಟ್.
ಹಿಂದೆ ನೋಡ ನಟ್
ಆಮೇಲೆ ಅಗಿಯೋದು ಆಗೋದು ತಪ್ತತಿ.
ಬಿಗೆ ಬಿಡುತ್ತೆ.
ಆಮೇಲೆ ಅರ್ಧ ಕೆಲಸ ಆದಮೇಲೆ ನಮಗೂ ಒಂದು
ಬಿಸಿಲು ಹೆಂಗೈತಿ?
ಬಿಸಿಲು.
ಸರಿ ಆಗೋದಿಲ್ಲ. ಈಗ ನೋಡಿರಿ, ಉರಿ ಬಿಸಿಲೊಳಗೆ ನಾವು ಒಂದು ಕೆಲಸ ಏನು ಮಾಡತ್ತೀವಲ್ಲ, ಈ ಥರ ಒಂದು ಕಂಪ್ಲೀಟಾಗಿ ಒಂದು ಮೇನ್ ಪೈಪ್ನ ಹಾಕ್ಕೊಂಡು ಈಗ ನೋಡಿರಿ, ಇದೊಂದು ನಮ್ಗೆ ಒಂದು ಏನಪ್ಪ ಅಂತಂದ್ರೆ ಇದೊಂದು ಇದು ಯಾವುದು ಅಂದ್ರೆ ಲ್ಯಾಟ್ರಲ್ ಪೈಪಿಗೆ ರೀ. ಇದು ಆ ವಾಲ್ ಕೆಳಗಡೆ ಒಂದು ಸಾಲು ಬಂದಿರೋ ಕಾರಣಕ್ಕೆ ಒಂದು ಈ ಸಿಸ್ಟಮ್ನಾಗ ಒಂದು ಲ್ಯಾಟ್ರಲ್ ಪೈಪ್ ಹಾಕ್ಕೊಳತ್ತೇವೆ ರೀ. ಯಾಕಂದ್ರೆ ಇದು ನೋಡಿರಿ, ಇದು ವಾಲ್ ಮಧ್ಯೆ ಅಂದ್ರೆ ಈಗ ಅವ್ರಿಗೆ ಯಾವ್ದಾರ ಒಂದು ಟ್ರ್ಯಾಕ್ಟರ್ ಆಗಲಿ, ಒಂದು ಯಾವುದೋ ಒಂದು ಗೊಬ್ಬರ ಗಾಡಿ ಯಾವುದು ಬಂದ್ರೂ ಒಂದು ಯಾವುದಕ್ಕೂ ಒಂದು ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಒಂದು ಲ್ಯಾಟ್ರಲ್ ಪೈಪು ಆ ಸಾಲು ಏನೈತಲ್ಲ ಆ ವಾಲ್ ಸೆಂಟ್ರ್ ಮಾಡಿಕೊಂಡು ಇದೊಂದು ಹಾಕ್ಕೊಂಡೇವ್ರಿ. ಈಗ ನೋಡಿರಿ, ಆ ವಾಲ್ ಜೋಡಿನ ನಮಗೂ ಈಗ ಅದೊಂದು ಲ್ಯಾಟ್ರಲ್ ಪೈಪ್ ಆ ಸಾಲು ಬಂದಮೇಲೆ ಅದಕ್ಕೊಂದು ಡ್ರಿಪ್ಪರ್ ಹಾಕ್ಬೇಕಲ್ರಿ. ಆ ಕಾರಣಕ್ಕೆ ಇದೊಂದು ಒಂದು ಐಡಿಯಾ ಮಾಡಿ ಈ ಥರ ಒಂದು ಹಾಕ್ಕೊಳ್ಳೋಣ ಅಂತೇಳಿ ಈ ಥರ ಒಂದು ಮಾಡ್ಕೊಂಡೇವ್ರಿ. ಈಗೇನು ಅಂತಂದ್ರೆ ಇದೊಂದು ಹಾಕ್ಕೊಂಡಿದ್ದು ಒಂದು ಸ್ವಲ್ಪ ಐಡಿಯಾದಿಂದನೇ ಹಾಕ್ಕೊಂಡೇವ್ರಿ. ಯಾಕಂದ್ರೆ ಯಾವುದಕ್ಕೂ ಮುಂದೆ ಯಾವುದು ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಹಾಕ್ಕೊಂಡೇವ್ರಿ. ಈಗೇನು ನೋಡಿರಿ, ಇದು ನಾನು ಮೊದಲೇ ಹೇಳ್ದಂಗೆ ಇದು ಒಂದು ದೊಡ್ಡ ಜಟ್ಟು ನೀರೇನು ಹಚ್ಚಿ ತೋಟ ಹಾಳು ಮಾಡ್ಕೊಂಡೇವಿ ಅಂತಂದ್ರೆ ಆ ಥರ ಅದೇ ರೈತರು ಇವ್ರದ್ದು.
ಆ ಕೆಲಸ ಜೋಡಿ ನಾವು ಒಂದು ಲಾಂಗ್ ವಿಡಿಯೋ ಹಾಕೋತನ ಕಾರಣಕ್ಕೆ ಅದೊಂದು ರೆಗ್ಯುಲರ್ ವಿಡಿಯೋ ಒಂದು ಮಾಡಾಕತ್ತೇನೆ ರೀ. ಅದು ಕೆಲಸ ದೊಡ್ಡದೈತ್ರಿ ಅದು. ಹಿಂಗಾಗಿ ನೋಡಿರಿ, ಇದೊಂದು ಈಗ ಜಟ್ಟಿಗೆ ಒಂದು ರೆಡಿ ಮಾಡ್ಕೊಂಡೇವ್ರಿ. ಈ ಥರ ಒಂದು ನಾವು ಟೀ ಮಾಡಿಕೊಂಡು ಅವರು 2 ಇಂಚಿಂದು ಟೀನ ಹಾಕ್ಕೊಂಡೇವ್ರಿ. ಯಾಕಂತಂದ್ರೆ ಅವ್ರದ್ದು ಲೆಂತ್ ಭಾಳ ಐತ್ರಿ ಸಾಲ, ಗಿಡಗಳು ಲೆಂತ್ ಜಾಸ್ತಿ ಇರೋ ಕಾರಣಕ್ಕೆ ಒಂದು 2 ಇಂಚು, 1.75 ಇಂಚು, 1.5 ಇಂಚು, 1.25 ಇಂಚು ಈ ಥರ ಒಂದು ಲಾಸ್ಟ್ ಎಂಡ್ವರೆಗೂ ಈ ಥರ ಬರ್ತೈತೆ ಅನ್ನೋದು ನೋಡಿರಿ. ಇದೆಲ್ಲ ಒಂದು ಜಟ್ ನೀರು ಹಾಕಿ ಹಾಳು ಮಾಡ್ಕೊಂಡಿರೋ ತೋಟ. ಇದೊಂದು ಕಂಪ್ಲೀಟಾಗಿ ಒಂದು ಕೆಲಸ ಮಾಡಾಕತ್ತೀವಿ ರೀ. ಹಿಂಗಾಗಿ ನೋಡಿರಿ, ಈ ಥರ ರೈತರಿಗೆಲ್ಲ ಏನಪ್ಪ ಅಂದ್ರೆ ಯಾವುದೇ ಕಾರಣಕ್ಕೂ ಇದೊಂದು ಜಟ್ ನೀರನ್ನು ಜಾಸ್ತಿ ಯೂಸ್ ಮಾಡಬೇಡ್ರಿ. ಅದು ಈಗ ಡ್ರಿಪ್ಪರ್ ಆದ್ರೆ ಅಡ್ಡಿಯಿಲ್ಲ, ಇಲ್ಲ ಮಿನಿ ಜೆಟ್ ಆದ್ರೆ ಅಡ್ಡಿಯಿಲ್ಲ, ದೊಡ್ಡ ಜೆಟ್ಟಿಗೆ ಅಡ್ಕೆ ಗಿಡ ಸುಮ್ಮನೆ ಹಾಳಾಗಿ ಹೋಗ್ತಾವೆ ರೀ. ಆ ಕಾರಣಕ್ಕೆ ಇದೊಂದು ರೈತರು ಒಂದು ಇದೊಂದು ಬೆಸ್ಟ್ ಐಡಿಯಾ ಮಾಡಿಕೊಂಡು ಆ ಕೆಲಸ ಜೋಡಿನ ನಮ್ಗೊಂದು ಈ ಕೆಲಸ ಒಂದು ಮಾಡಕ್ಕೆ ನೋಡಿದ್ವಿ. ನಮ್ಮದೊಂದು ವಿಡಿಯೋ ನೋಡಿಕೊಂಡು ಈ ಥರ ಒಂದು ಕೆಲಸನ ಮಾಡ್ಸಾಕತ್ತಾರೆ ಅವರು.